ಗ್ರಾಮ ವಿಕಾಸ ಸೊಸೈಟಿ ಸಹಯೋಗದಲ್ಲಿ ಕರ್ನಾಟಕ ಅಗ್ನಿಹೋತ್ರ ಅದ್ಭುತ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೊಪ್ಪಳ ಜಿಲ್ಲಾ ತಾವರಗೇರಾ ಪಟ್ಟಣದ ಶ್ರೀ ವೀರಭದ್ರೇಶ್ವರ ನಗರದಲ್ಲಿ ಗವಿಸಿದ್ದಪ್ಪ ಕುಂಬಾರ್ ಮನೆಯ ಆವರಣದಲ್ಲಿ ಗ್ರಾಮ ವಿಕಾಸ ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ರೋಹನ್ ಹಾಗೂ ಶ್ರೀಮತಿ ಶಮಿ ಇವರ ಸಹಯೋಗದಲ್ಲಿ ಕರ್ನಾಟಕ ಅಗ್ನಿಹೋತ್ರ ಅದ್ಭುತ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಒಮ್ಮೊಮ್ಮೆ ಇದು ಸಮಯದ ಇಲ್ಲ ಸಮಯ.
ಮುಖ್ಯ ಅತಿಥಿಗಳಾಗಿ ರಾಘವೇಂದ್ರ ಮಸ್ಕಿ ಹೈಸ್ಕೂಲ್ ಶಿಕ್ಷಕರು ಮಾತನಾಡಿ ಕರ್ನಾಟಕ ಅಗ್ನಿಹೋತ್ರ ಅದ್ಭುತ ಎಂಬ ಕಾರ್ಯಕ್ರಮದ ಸುವಿವರವಾಗಿ ಮಾಹಿತಿಯನ್ನು ನೀಡಿದರು. ಈ ಪ್ರಾಂತದ ಇಪ್ಪತ್ತೈದು ಜನರಿಗೆ ಅಗ್ನಿಹೋತ್ರ ಕಿಟ್ಗಳನ್ನು ಉಚಿತವಾಗಿ ವಿತರಿಸಲಾಯಿತು ಹಾಗೂ ಪ್ರತಿದಿನ ಸೂರ್ಯೋದಯ ಮತ್ತು ಸೂರ್ಯ ಅಸ್ತದ ಸಮಯದಲ್ಲಿ ಮನೆಯಲ್ಲಿ ಅಗ್ನಿಹೋತ್ರ ಮಾಡುವ ವಿಧಾನವನ್ನು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ದೇವರಾಜ್ ಕೊಂಡೂರ್, ಗವಿಸಿದ್ದಪ್ಪ ಕುಂಬಾರ್, ಸಂತೋಷ್ ಸರಣಗೌಡರ್, ಸಗರಪ್ಪ, ಅಕ್ಕಿ ರುದ್ರಪ್ಪ, ವೀರೇಶ್ ಹೊಸಮನಿ, ಮಹಾಂತೇಶ್ ಬಂಡ್ರಗಲ್, ಶ್ರೀ ಶ್ರೀನಿವಾಸ್, ಮಹೇಶ್ ಬಡಿಗೇರ್ ಹಾಗೂ ಮಲ್ಲಪ್ಪ ನಾಲ್ತವಾಡ್ ಹಾಗೂ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Varsha News, ತಾವರಗೇರಾ.
ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದಾರೆ. ಏಪ್ರಿಲ್ ಹದಿಮೂರಕ್ಕೆ ಹುಬ್ಬಳ್ಳಿ ಧಾರವಾಡ ಮಧ್ಯದ ಒಂದು ಸ್ಥಳವನ್ನು ಗುರುತು ಮಾಡಿದ್ದಾರೆ ಸರ್. ಏಪ್ರಿಲ್ ಹದಿಮೂರಕ್ಕೆ ಸಾಯಂಕಾಲ ಸೂರ್ಯಾಸ್ತದ ವೇಳೆಯಲ್ಲಿ ಏಕಕಾಲಕ್ಕೆ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಜನರು ಯಾರ್ಯಾರು ಅಗ್ನಿಹೋತ್ರ ಕಿಟ್ಟನ್ನು ಪಡೆದಿದ್ದಾರಲ್ಲ ಸರ್, ಅವ್ರನ್ನೆಲ್ಲರೂ ಅಲ್ಲಿ ಬರ್ಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಆ, ಅಗ್ನಿಹೋತ್ರ ಮಾಡುವುದು ಸರ್, ಅದು ಗಿನ್ನಿಸ್ ರೆಕಾರ್ಡ್ ಆಗ್ಬೇಕಾಗಿದೆ. ಅದಕ್ಕೆ ಆಗ್ಬೇಕಾಗಿರೋದ್ರಿಂದ ಇದೆಲ್ಲ ಫಾರ್ಮಾಲಿಟಿ ಸ್ಟಾರ್ಟ್ ಮಾಡಿದ್ವಿ. ಏನಂದ್ರೆ ಅವರು ರಿಜಿಸ್ಟರ್ ಮಾಡ್ಕೊತಾ ಇದ್ದಾರೆ, ಇದಕ್ಕೆ ಆಧಾರ್ ನಂಬರ್ ಬೇಕು. ಕಾರಣ ಏನಂದ್ರೆ ಗಿನ್ನಿಸ್ ರೆಕಾರ್ಡ್ ಹೋಗ್ಬೇಕಾದ್ರೆ ಸಿಟಿಸನ್ಶಿಪ್ ಅವೆಲ್ಲ ಬೇಕಾಗುತ್ತೆ. ಇಷ್ಟು ಜನ ಭಾಗವಹಿಸಿದ ಅಧಿಕೃತ ರೆಕಾರ್ಡ್ಸ್ ಬರುತ್ತೆ, ನಮ್ಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಅವರು ಇದು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತು, ಎಲ್ಲರೂ ಫ್ರೀ ಆಫ್ ಕಿಟ್ ಅಲ್ಲಿ ಕೊಡ್ತಾ ಇದ್ದಾರೆ ಸರ್. ಯಾರು ಹೇಳಿದ್ರು ಬರೀ ಇದನ್ನ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಇದರಿಂದ ಏನಾದ್ರೂ ಸಮಾಜಕ್ಕೆ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಉಪಯೋಗ ಆಗುವಂಥದ್ದು ಏನು ಹೇಳಿದಾಗ ಯೋಚನೆ ಬಂತು. ಎಲ್ಲರಿಗೂ ಹಬ್ಲಿ, ಎಲ್ಲಾ ಕಡೆಯೂ ಹಬ್ಲಿ ಅನ್ನೋ ಉದ್ದೇಶದಿಂದ ಇಡೀ ಕರ್ನಾಟಕದಾದ್ಯಂತ, ಬೇಸಿಕಲಿ ಅವರು ಉಡುಪಿ ಮಂಗಳೂರು ಸೈಡ್ ಅವ್ರು ಸರ್ ಅವರು. ಈಗ ಒಂದೂವರೆ ಎರಡು ತಿಂಗಳಿಂದ ಇಲ್ಲೇ ಸುತ್ತಾಡ್ತಾ ಇದ್ದಾರೆ. ಈಗ ನಮ್ಮ ಕೊಪ್ಪಳದಲ್ಲಿ ನಮ್ಮ ನನಗೆ ಏರಿಯಾ ಮುಖಂಡರು ಅಂತಂದ್ರೆ ನಾವು ಫಸ್ಟ್ ಕೇಳಿದ್ರೆ ಸರ್ ಮಾಡ್ಬಿಡ್ತೀವಿ ನಾವು, ನಿಮ್ಮ ಜೊತೆ ಒಂದು ನಾಲ್ಕೈದು ಜನ ಟೀಮ್ ಲೀಡರ್ಸ್ ಅಂತ ಮಾಡ್ತೀವಿ, ನೀವು ಅವರಿಗೆಲ್ಲ ಕಮ್ಯುನಿಕೇಟ್ ಮಾಡಿ, ಆಮೇಲೆ ಅವತ್ತು ಏಪ್ರಿಲ್ ಹದಿಮೂರಕ್ಕೆ ಏನು ಬರೋದಿರುತ್ತಲ್ಲ ಅವ್ರಿಗೆ ಕರ್ಕೊಂಬರೋ ಜವಾಬ್ದಾರಿ ಅವ್ರಿಗೆಲ್ಲ ಕೊಡ್ರಿ, ಕಂಪಲ್ಸರಿ ಭಾಗಿಯಾಗ್ಲಿಕ್ಕೆ ಸಾಧ್ಯವಾದಷ್ಟು ಹೆಲ್ಪ್ ಮಾಡಿ ಅಂತ ಹೇಳಿ. ಕಳೆದ ವಾರ ಅವರು ಫ್ರೀ ಮೀಟಿಂಗ್ ಇಟ್ಕೊಂಡಿದ್ರು ಸರ್. ನಾನು ಅನ್ಫಾರ್ಚುನೇಟ್ ಯಾವುದೋ ಹೆಲ್ತ್ ಅಪ್ಸೆಟ್ ಆಗಿ ಹೋಗ್ಲಿಲ್ಲ. ನಮ್ಮ ನಾಲ್ಕು ಜನ ಸ್ನೇಹಿತರು ಹೋಗಿದ್ರು, ಭಾಳ ಆಶ್ಚರ್ಯ ಆಗ್ಬಿಟ್ರು. ಎಲ್ಲದಕ್ಕೂ ಆ, ಯಾವುದೇ ನಮಗೆ ಹ್ಯಾಕ್ ಸುಮ್ಮನೆ ನಾವೇ ಖರ್ಚು ಹಾಕೊಂಡು ಹೋಗ್ಬಿಟ್ವಿ, ಅವ್ರು ಕಿಟ್ ಕೊಟ್ಟಿದ್ದಾರೆ ಅಂತ ಹೋಗ್ಬಿಟ್ವಿ, ಅದೇನೇ ಏನಿಲ್ಲ sir. There is no hidden agenda. ಒಂದೇ ಒಂದು ಉದ್ದೇಶ, ಎಲ್ಲರೂ ಅಗ್ನಿಹೋತ್ರ ಮಾಡಿ ಅದ್ರ ಲಾಭ ಸಿಗ್ಕೊಳ್ಳಿ. ನೀವು ಒಂದು ಸತತ ಒಂದು ಹದಿನೈದು ದಿವಸ ಮಾಡಿದ್ರೆ ನೀವೇ ಇನ್ನೊಬ್ರು ಹೇಳ್ತೀರಿ. ಯಾರೊಬ್ರು ನಮ್ಮ ಕೊಪ್ಪಳದಲ್ಲಿ ಒಬ್ರು ಸ್ನೇಹಿತರು ಬಂದರು, ಅವರು ಅಗ್ನಿಹೋತ್ರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಅವರು ಪತಂಜಲಿ ಅವ್ರ ಹೆಸರು ಮೇಡಮ್ ಮೇಡಮ್ ಅವ್ರು.
ಬಂದು ದಯಮಾಡಿ ಫ್ರೀ ಕೊಡಬೇಡ್ರಿ, ಎಷ್ಟಾದ್ರು ದುಡ್ಡು ಮಾಡ್ಲಿ ತಗೊಳ್ರಿ, ಫ್ರೀ ಕೊಡಬೇಡ್ರಪ್ಪ ನೀವು ಅಂತ ಹೇಳಿದ್ರು. ಅವರು ನನ್ನ ಜೊತೆಲೆ ನಿಂತ್ಕೊಂಡಿದ್ರು, ಏನ್ ಮಾಡಿದ್ರು ಕೊಡ್ಲಿಲ್ಲ. ಒಂದೇ ಹೇಳಿದ್ರು ಅವ್ರು, ಸರ್ ದುಡ್ಡು ಬೇಕಾಗಿಲ್ಲ ನನಗೆ, ನಮ್ಗೆ ಹೆಂಗೋ ದುಡ್ಡು ಭಗವಂತ ಕೊಟ್ಟಿದ್ದಾನೆ, ನಾನು ಭೂಮಿ ಬರ್ತಾ ಇದೆ, ಭೂಮಿ ಋಣ ಹೇಗೆ ತೀರಿಸಲಿ ಅಂತ ಯೋಚನೆ ಮಾಡಿದ್ದೀನಿ. ಹಾಗಾಗಿ ಈ ರೀತಿಯಾಗಿ ನಾನು ದೊಡ್ಡ ಆಲೋಚನೆ ಇದೆ ಸರ್ ಅವರು. ಆ ಭೂಮಿ ಋಣ ತೀರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಏನ್ ಹೇಳಿದ್ರು ಕೇಳಲ್ಲ ಸರ್ ಅವರು. ಅಲ್ಲ ಮೇಡಮ್, ಇಸ್ಕೊಂಡು ಹೋಗ್ಬಿಡ್ತಾರೆ, ಸುಮಾರು ಜನ ಮಾಡಲ್ಲ, ಪರವಾಗಿಲ್ಲ, ಒಂದು ವಾರ ಮಾಡಿದ್ರು ಸಾಕು. ಅವ್ರು ಯಾವಾಗಾದ್ರೂ ಮತ್ತೆ ನೆನಪಾದ್ರೆ ಮತ್ತೆ ಮಾಡ್ತಾರಲ್ಲ, ಸಾಕು. ಆದ್ರೆ ಯಾವತ್ತಾದ್ರೂ ಅವ್ರಿಗೆ ನಾನು ಮಾಡಿದ್ದಕ್ಕೆ ಲಾಭ ಆಗ್ತಾ ಇದೆ, ನನಗೆ ಮನೆಯವರಿಗೆಲ್ಲ ಲಾಭ ಆಗ್ತಾ ಇದೆ ಅನ್ಕೊಂಡು ದಿನಾಲು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಲ್ಲ, ನನ್ನ ಪ್ರಯತ್ನ ಸಾರ್ಥಕ ಆಗುತ್ತೆ ಅಂತ ಹೇಳಿದ್ರು. ಬಟ್ ಈಗ ಮಾತ್ರ ಹೇಳಿದ್ದಾರೆ, ಈಗ ನಾವು ಅವ್ರಿಗೆ ಗಾಡಿ ಬೇಡಿ ಒಂದಿಷ್ಟು ಜನ ತಾವು ಸರ್ ಗೌಸಿದಪ್ಪ ಸಾರ್ನೆಲ್ಲ ಕೇಳ್ಕೊಂಡ್ವಿ, ಕೇಳ್ಕೊಂಡಿದ್ರು ಸರ್ ತೊಂದರೆ ಇಲ್ಲ, ಅವರು ಯಾರೋ ಪುಣ್ಯವಂತರು ಕೊಡ್ತಾ ಇದ್ದಾರೆ, ಅವರು ನಿಮ್ದು ದಯಪಾಲಿಸಿದ್ರೆ ನಮ್ದೊಂದು ಏನಿಲ್ಲ ಅಳಿಲು ಸೇವೆ, ಅವ್ರು ಹೇಳ್ತಾರೆ ನಾವು ಬಂದು ನಿಮ್ಗೆ ಹೇಳ್ಕೊಡೋದು ಅಷ್ಟೇ ಕೆಲಸ ಅಂತ ಹೇಳಿದ್ವಿ. ಅವ್ರು ಒಪ್ಕೊಂಡು ಕಿಟ್ ಕಳಿಸ್ತಿದ್ದಾರೆ ಸರ್. ನಮ್ದು ರಿಕ್ವೆಸ್ಟ್ ಏನಂದ್ರೆ, ನಾವು ಕೊಪ್ಪಳದಲ್ಲಿ ಸುಮಾರು ಒಂದು ಹಂಡ್ರೆಡ್ ಪೀಪಲ್ ಸಮಥಿಂಗ್ ಇದೀವಿ ಸರ್. ಎಲ್ಲರೂ ಅವತ್ತಿನ ದಿವಸ ಎಂಥ ಕೆಲಸಗಳಿದ್ರು ಬಿಟ್ಟು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ತಾವು ಯಾರ್ಯಾರು ಕಿಟ್ ತಗೊಂಡು ಹೋಗ್ತಿರೋ ಸರ್, ನಿರಂತರ ಎಲ್ಲ ನಮ್ದು ಮುಗಿದೋಗ್ಬಿಡುತ್ತೆ. ಸ್ನಾನ, ಪೂಜೆ, ಪುನಸ್ಕಾರ ಎಲ್ಲ ಮುಗಿದು ಎಂಟು ಗಂಟೆ ಒನ್ ಅವರ್ ಟೈಮ್ ಇರುತ್ತೆ. ಅವಾಗ ಕನ್ಫ್ಯೂಸ್ ಆಗಿ ಇಷ್ಟು ಟೈಮ್ ಅಷ್ಟು ಟೈಮ್ ಇದೆ ನಮ್ಮ ಹತ್ರ ಅಂತ. ನಾನು ನನ್ನ ಮಕ್ಕಳು ಬಂದು ಅವ್ರು ರೆಡಿ ಮಾಡ್ಕೊಂಡು ಇವ್ರು ರೆಡಿ ಮಾಡ್ಕೊಂಡು ನಾವು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಸ್ವಲ್ಪ ಹೇಳೋರು ಲೇಟ್ ಆಗಿ ಹೇಳೋರು ಇದ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಡೈಲಿ ನಾವು ಡೈಲಿ ಸಿಗಲ್ಲ. ಟೈಮಿಂಗ್ ಆರು ಮೂವತ್ತೈದು ಇದ್ರೆ ಅಟ್ಲೀಸ್ಟ್ ನಾವು.